ದಲ್ಲಿ ಇದೇ ತಾನೇ ನಮ್ಮ ಬೆಂಗಳೂರು ನಗರ ಒಕ್ಕಲಿಗರ ಮುಖಂಡರುಗಳ ಸಭೆಯನ್ನು ಯಶಸ್ವಿಯಾಗಿ ನಡೆಸಿದ್ವು. ಹಾಗೂ ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರು ಹಿರಿಯರು ಮಾನ್ಯ ಮಡ್ಕಳ್ಳಿ ನಾಗರಾಜರವರು ಸವಿಸ್ತಾರವಾಗಿ ಸಮಾಜಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಭೆ ನಮ್ಮ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಮತ್ತು ಮಾನ್ಯ ಅಧ್ಯಕ್ಷರಾದಂಥ ಕೆಂಚಪ್ಪಗೌಡರ ಅಧ್ಯಕ್ಷತೆ ಮತ್ತು ನಮ್ಮೆಲ್ಲ ಸಂಘದ ಎಲ್ಲ ಗೌರವನೀಯ ನಮ್ಮ ನಿರ್ದೇಶಕರ ಮುಖಂಡತ್ವದಲ್ಲಿ ಯಶಸ್ವಿಯಾಗಿ ಜರುಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಎಲ್ಲರ ಒಟ್ಟು ಅಭಿಪ್ರಾಯ ಇಷ್ಟೇ, ನಾವು ಕಳೆದ ಆಯೋಗದ ವರದಿಯನ್ನು ತಡೆ ಹಿಡಿಯಬೇಕು, ಇನ್ನೊಂದು ಸರಿಯಾದ ವಸ್ತುನಿಷ್ಠ ವೈಜ್ಞಾನಿಕವಾದ ಸಮೀಕ್ಷೆಯನ್ನು ಮಾಡಬೇಕು, ಅದರಲ್ಲಿ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ಯಾಯಗಳನ್ನು ಸರಿಪಡಿಸಬೇಕು ಅಂತ ಮಾನ್ಯ ಘನ ಸರ್ಕಾರ ಅದನ್ನು ಪರಿಗಣಿಸಿ ಇವತ್ತು ಮತ್ತೊಂದು ಸಮೀಕ್ಷೆಯನ್ನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ನಾಗರಾಜಣ್ಣವರು ಹೇಳಿದ ರೀತಿಯಲ್ಲಿ, ಮಾನ್ಯ ಕೆಂಚಪ್ಪಗೌಡರು ಹೇಳಿದ ರೀತಿಯಲ್ಲಿ ಇದು ಬಹಳ ಶಾರ್ಟ್ ಟೈಮ್ ಆಯಿತು ಮತ್ತು ಇದು ಅಕಾಲ ಕೂಡ. ನಾವೆಲ್ಲ ಅಂದ್ಕೊಂಡಿದ್ವು ಇದು ಮಾರ್ಚ್ ಏಪ್ರಿಲ್ನಲ್ಲಿ ಮಾಡ್ತಾರೆ, ಒಂದೆರಡು ತಿಂಗಳು ಟೈಮ್ ಇರುತ್ತೆ. ಯಾಕಂದರೆ ತೆಲಂಗಾಣದಲ್ಲಿ ಮೂರು ಮೂರು ಕಾಲು ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯದಲ್ಲಿ ಅರವತ್ತು ದಿವಸ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೂ ಒಂದು ಅರವತ್ತೈದು ಎಪ್ಪತ್ತು ದಿವಸ ಮೀಸಲಿಟ್ಟು ಸಮೀಕ್ಷೆಯನ್ನು ಸುದೀರ್ಘವಾಗಿ ಯಾರೂ ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳಾರದಂತೆ ವ್ಯವಸ್ಥೆಯನ್ನು ರೂಪಿಸಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವು. ಆದರೆ ಸರ್ಕಾರ ಆಯೋಗದ ಸಲಹೆಯನ್ನು ತೆಗೆದುಕೊಂಡು ನಮ್ಮೆಲ್ಲರ ಅಭಿಪ್ರಾಯದಂತೆ ಮರು ಸಮೀಕ್ಷೆಯನ್ನು ಈಗಾಗಲೇ ಘೋಷಣೆ ಮಾಡಿ ಅದು ಯಶಸ್ವಿಯಾಗಿ ನಡೀತಾ ಇದೆ. ಇದು ಇನ್ನೊಂದಷ್ಟು ದಿವಸ ಎಕ್ಸ್ಟೆಂಡ್ ಮಾಡೋದು ಭಾಳ ಉತ್ತಮ. ಎಕ್ಸ್ಟೆಂಡ್ ಮಾಡಬೇಕು. ಮಾಡಿದ್ರೆ ಈಗ ಶಾಲೆಗಳಿದ್ದಾವೆ, ಮತ್ತು ಶಾಲೆಗಳು ನಡೆಯೋದು ಹೇಗೆ? ಈಗ ಅವರೇ ರಿಸೋರ್ಸು, ಶಿಕ್ಷಕರನ್ನೇ ರಿಸೋರ್ಸು, ಅವ್ರನ್ನ ಮುಂದಿಟ್ಟುಕೊಂಡೇ ಸಮೀಕ್ಷೆ ನಡೆಸಬೇಕು. ಇದು ಭಾಳ ಗೊಂದಲಗಳು ಇದ್ದಾವೆ. ಇದನ್ನು ಆಯೋಗ ಯಾವ ರೀತಿ ಇದನ್ನು ನಿಭಾಯಿಸ್ತದೆ ಅನ್ನುವಂಥದ್ದು ಭಾಳ ಮುಖ್ಯ. ಯಾಕಂದರೆ ಈಗ ಆಯೋಗದ ಮೇಲೆ ನಮ್ಮದು ಭಾಳ ಪ್ರಶ್ನೆಗಳಿದ್ದಾವೆ. ನಾಗರಾಜ್ನವರು ಮತ್ತು ನಮ್ಮ ಕೆಂಚಪ್ಪ ಗೌಡರು ಭಾಳಷ್ಟು ಅಬ್ಜೆಕ್ಷನ್ಗಳನ್ನು ಆಯೋಗದ ಮುಂದೆ ತೊಗೊಂಡೋಗಿ ಇಟ್ಟಾಗಲೂ ಕೂಡ ಸಮರ್ಪಕವಾಗಿ ನಮ್ಮನ್ನು ಸಮಾಧಾನಪಡಿಸದೆ, ನಮಗೆ ಸರಿಯಾದ ರೀತಿ ಸಮಾಜಾಯಿಷಿಗಳನ್ನು ನೀಡದೆ, ಒಂದಷ್ಟು ನಿರ್ಧಾರಗಳನ್ನು ಘೋಷಣೆ ಮಾಡದಂತೆಯೇ ಮುಂದುವರಿಸ್ಕೊಂಡು ಹೋಗಿರೋದ್ರಿಂದ ಗೊಂದಲಗಳು ಗೊಂದಲಗಳಾಗೇ ಉಳಿದಿದ್ದಾವೆ. ಅದರಿಂದ ಆದಾಗ್ಯೂ ಕೂಡ ನಾವು ಸರ್ಕಾರದ ನಿರ್ಧಾರವನ್ನು ನಾವು ಧಿಕ್ಕರಿಸಬಾರ್ದು ಅಂತೇಳಿ ಸಮುದಾಯ ಒಕ್ಕೂರಿನಿಂದ ತೀರ್ಮಾನ ಮಾಡಿ ನಾವೆಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕು ಮತ್ತು ಎಲ್ಲೂ ಕೂಡ ಸಮುದಾಯದ ಸಂಖ್ಯೆಗೆ ಧಕ್ಕೆ ಆಗದಂಥ ರೀತಿಯಲ್ಲಿ ನಾವು ನಮ್ಮ ಅಂಕಿಅಂಶಗಳನ್ನು ಕೊಡಬೇಕು ಹಾಗೆ ಅಂತೇಳಿ ನಿರ್ಧರಿಸ್ಕೊಂಡ ಮೇರೆಗೆ ಒಟ್ಟು ಅಭಿಪ್ರಾಯದಂತೆ ಒಂದೇ ಕೋಡ್ನಲ್ಲಿ ನಾವು ಗುರುತಿಸ್ಕೊಳ್ಬೇಕು. One five four one V O ಮತ್ತು ಅ ಆ ಇ ಸ್ವರ ಆ ಓ ಒಕ್ಕಲಿಗ, ಅದರಲ್ಲೇ ನಾವೆಲ್ಲರೂ ಕೂಡ ಗುರುತಿಸ್ಕೊಳ್ಬೇಕು. ಮತ್ತು ಉಪಜಾತಿ ಕಾಲಮ್ನಲ್ಲಿ ಇಲ್ಲ ನಮಗೆ ಉಪಜಾತಿ ಅಪ ಅವಶ್ಯಕತೆ ಇದೆ ಅಂತೇಳಿ ಅನ್ನೋರು ಅದನ್ನು ಬರೆಸ್ಕೊಳ್ಬೋದು. ಇಲ್ಲ ನಾವು ಅಲ್ಲೂ ಕೂಡ ಒಕ್ಕಲಿಗನೇ ಬರೆಸ್ತೀವಿ ಅಂತೇಳಿದರೆ ಒಕ್ಕಲಿನೇ ಬರೆಸೋವಂಥದ್ದಾಗಲಿ. ಮತ್ತು ತುಂಬ ಗೊಂದಲಗಳಿಗೆ ಒಳಗಾಗುವಂಥದ್ದು ಬೇಡ. ಹೈಕೋರ್ಟ್ನ ಆದೇಶ ಅತ್ಯಂತ ಸ್ಪಷ್ಟವಾಗಿದೆ. ಯಾರು ಕೂಡ ಅವರ ಪರ್ಸ್ನಲ್ ಮಾಹಿತಿಗಳನ್ನು ಕೊಡೋದಕ್ಕೆ ಇಷ್ಟ ಇಲ್ಲದೆ ಇದ್ದರೆ ಅದನ್ನು ಒತ್ತಾಯ ಮಾಡಬಾರ್ದು ಸರ್ವೆ ಮಾಡೋರು, ಸಮೀಕ್ಷೆ ಮಾಡೋರು ಅಂತೇಳಿ. ಅದರಿಂದ ನೀವು ಏನಪ್ಪ ನಾವು ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟರೆ ಏನಾಗ್ತದೋ ಅನ್ನುವಂಥ ಭಯ ನಿಮಗೆ ಯಾರಿಗೂ ಬೇಡ. ನಿಮಗೆ ಅಷ್ಟೆಲ್ಲ ಮಾಹಿತಿಗಳು ಕೊಡಲಿಕ್ಕೆ ಆಗದೇ ಇದ್ದರೆ ಅದೇನು ದೊಡ್ಡ ಅಪರಾಧ ಅಂತಾಗಲಿ ಅಥವಾ ಇನ್ನೇನೋ ಅಲ್ಲ. ಅದರಿಂದ ನಾವು ಜಾಗೃತಿ ಮೂಡಿಸುವಂಥದ್ದು, ನೀವೆಲ್ಲರೂ ಭಾಗವಹಿಸಿ ಸಮುದಾಯದವರು. ಯಾಕಂತ ಹೇಳಿದರೆ ಸ್ವಾಮಿಗಳು ಹೇಳಿದಂಥ ರೀತಿಯಲ್ಲಿ ಇವತ್ತು ಬೆಂಗಳೂರಿನ ಒಂದು ಕೋಟಿ ನಲವತ್ತು ಬನ್ನಿ ಕಡೆ ಬನ್ನಿ, ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇರುವಂಥ ಮಹಾನಗರದಲ್ಲಿ ಹೆಚ್ಚು ಕಮ್ಮಿ ಸೆವೆಂಟಿ ಪರ್ಸೆಂಟ್ ನಾವು ಸಮುದಾಯದವರು ಇಲ್ಲಿದ್ದೀವಿ. ಯಾಕಂದರೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ನಗರ ಮತ್ತು ಜಿಲ್ಲಾ ಪ್ರಾಂತ್ಯದಲ್ಲಿ ಕೂಡ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಆಫ್ ಒಕ್ಕಲಿಗಾಸು ನಾವಿರುವಂಥದ್ದು. ಅದರಿಂದ ಅವರೆಲ್ಲ ಸಹಜವಾಗಿ ಅವರ ಬದುಕನ್ನು ಅರಿಸಿಕೊಂಡು ಅವರ ಬದುಕನ್ನು ರೂಢಿಸ್ಕೊಳ್ಳಿಕ್ಕೋಸ್ಕರ ಈ ನಗರಕ್ಕೆ ಬಂದು ವಾಸ ಮಾಡ್ತಾ ಇರುವಂಥದ್ದು. ಎಷ್ಟೋ ಜನ, ಲಕ್ಷಾಂತರ ಜನ ವಿವಿಧ ಯೋಜನೆಗಳಿಗೆ, ಹತ್ತಾರು ಯೋಜನೆಗಳಿಗೆ ಇವತ್ತು ಒಕ್ಕಲಿಗ ಸಮುದಾಯದವರು ತಮ್ಮ ಜಮೀನುಗಳನ್ನು ಕೊಟ್ಟು ಆ ದುಡ್ಡನ್ನು ಯಾವ ರೀತಿ ಅವರು ಬಳಸ್ಕೊಳ್ಳೋಕ್ಕಾಗದೇ ಅದನ್ನು ಬೇರೆ ಬೇರೆ ರೀತಿ ವೆಚ್ಚಗಳನ್ನ ಮಾಡಿಕೊಂಡು ಅವರೇ ಕೊಟ್ಟಂಥ ಜಮೀನುಗಳಿಗೆ ಹೋಗಿ ಅವರೇ ಗಾರ್ಡ್ಗಾಗು, ವಾಚ್ಮ್ಯಾನ್ಗಳಾಗು, ಸಣ್ಣ ಪುಟ್ಟ ಸಹಾಯಕರಾಗು ಕೆಲಸ ಮಾಡುವಂಥ ದಾರುಣ ಪರಿಸ್ಥಿತಿಗಳನ್ನ ನಾವು ನೋಡಿದ್ದೇವೆ. ಇವತ್ತು ನಮ್ಮ ನಗರ ಪ್ರದೇಶದ ಒಕ್ಕಲಿಗರ ಸಮುದಾಯ ಲಕ್ಷಾಂತರ ಜನ ಇವತ್ತು ವಸತಿ ರಹಿತರಿದ್ದಾರೆ. ಇವತ್ತು ಎಷ್ಟೋ ಸ್ಲಮ್ಗಳಲ್ಲಿ ಇವತ್ತು ದೊಡ್ಡ ದೊಡ್ಡ ಇವರು ಬಂದು ಮನೆ ಇಲ್ದಲೆ ವಸತಿ ರಹಿತವಾಗಿ ವಾಸ ಮಾಡುವಂಥದ್ದನ್ನು ಕಂಡಾಗ ಭಾಳ ನೋವಾಗ್ತದೆ. ಅವ್ರಿಗೆ ಅನ್ಯಾಯ ಆಗಬಾರ್ದು. ಹಾಗಾಗಿ ಇದೇನಾದ್ರು ಸರ್ವೆ ನಡೆದರೆ ಅವರು ಭಾಗವಹಿಸೋದ್ರಿಂದ ನಾವು ನಗರದ ಒಕ್ಕಲಿಗರು ಕೂಡ ಮುಂದೆ ಮೀಸಲಾತಿಯನ್ನು ಕೇಳಲಿಕ್ಕೆ ಒಂದು ಅವಕಾಶ ಉಂಟಾಗ್ತದೆ. ಅದರಿಂದ ನೀವೆಲ್ಲರೂ ಭಾಗವಹಿಸಿ. ಇನ್ನೂ ನಾಲ್ಕರಿಂದ ಐದು ದಿವಸ ಗ್ರಾಮಾಂತರ ಪ್ರದೇಶದಲ್ಲೂ ಇರೋದರಿಂದ ಅಲ್ಲೂ ಕೂಡ ಭಾಗವಹಿಸಿ. ಹೆಚ್ಚು ಗೊಂದಲಗಳಿಗೆ ನೀವು ಎಡೆ ಮಾಡಿಕೊಡ್ಬೇಡಿ. ವಿ ಒ ಒಕ್ಕಲಿಗ ಒಕ್ಕಲಿಗ ಅದನ್ನು ಜಾತಿ ಹೆಸರಿನಲ್ಲಿ, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತೇಳಿ, ಮತ್ತು ನಮ್ಮ ಕುಲಕಸಬು ಯಾವುದು ಹಾಗೆ ಅಂತೇಳಿ ನಮ್ಮ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಇವತ್ತು ವ್ಯವಸಾಯ ವ್ಯವಸಾಯದಲ್ಲಿ ಯಾವ ಅನುಕೂಲಗಳು ಕೂಡ ಇವತ್ತು ಇಲ್ಲ. ಅಂಥ ಪರಿಸ್ಥಿತಿನಲ್ಲಿ ಇವತ್ತು ಸಮುದಾಯ ಸ್ವಾಮಿಗಳು ಅಧ್ಯಕ್ಷರು ಹೇಳಿದಂಥ ರೀತಿಯಲ್ಲಿ ಇವತ್ತು ಎಪ್ಪತ್ತು ಎಂಬತ್ತು ಪರ್ಸೆಂಟು ಬಿಲೋ ಪಾವರ್ಟಿ ಲೆವೆಲ್ಗಿನ ಕೆಳಗಿರುವಂಥ ಒಕ್ಕಲಿಗರನ್ನು ಇವತ್ತು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂಥವ್ರಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ಅಂಥವ್ರಿಗೆ ಇವತ್ತು ಮೀಸಲಾತಿ ಬೇಕಾಗಿರುವಂಥದ್ದು. ಅದರಿಂದ ಯಾವ ಅನ್ಯಾಯನೂ ಕೂಡ ಆಗದಂತೆ, ಯಾವ ಸಮುದಾಯಕ್ಕೂ ಕೂಡ ತಾರತಮ್ಯ ಆಗದಂತೆ ಇವತ್ತು ಸರ್ಕಾರ ಎಚ್ಚರಿಕೆ ವಹಿಸಬೇಕಾಗ್ತದೆ. ಮತ್ತು ನಮ್ಮ ಸಮುದಾಯಗಳು, ಯಾವುದೇ ಸಮುದಾಯಗಳು ಕೂಡ ಎಚ್ಚರಿಕೆಯಿಂದ ನೀವು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕಾಗ್ತದೆ ಅನ್ನುವಂಥ ಮಾತನ್ನು ಎಲ್ಲರೂ ಕೂಡ ನಾವು ಒಕ್ಕೂರಿನಿಂದ ಈ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಕರೆ ಕೊಡಲಿಕ್ಕೆ ಇಚ್ಛೆಪಡ್ತೀವಿ.
ಗುರುಗಳೇ, ಈಗ ಒಕ್ಕಲಿಗರ ಕೋಟಾದಡಿಯಲ್ಲಿ ರೆಡ್ಡಿ ಇರ್ಬೋದು, ಕುಂಚಿಟಿಗ ಇರ್ಬೋದು.